ನಮಸ್ಕಾರ
ಸರ್. ನಾಳೆ ಆಗಸ್ಟ್ ಹದಿನೈದನೇ ತಾರೀಕು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ತುಂಬ್ತಾ ಇದೆ ಸರ್.
ಹ್ಞೂ
ಹಾಗಾಗಿ ಈ ಒಂದು ಶುಭ ಗಳಿಗೆಯಲ್ಲಿ ಈ ಒಂದು ರಾಷ್ಟ್ರಾಭಿಮಾನವನ್ನು ಸಾರುವಂತಹ ಒಂದು ಆಚರಣೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೌದು. ಪ್ರಿಯ ವೀಕ್ಷಕ ಬಂಧುಗಳೇ, ನಿಜವಾಗ್ಲೂ ಕೂಡ ಭಾಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆಯನ್ನು ನೀವು ಕೇಳಿದ್ದೀರ ಸರ್. ನಿಜವಾಗ್ಲೂ ಕೂಡ ನಾವೆಲ್ಲ ಈ ನಾಡಿನ, ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಎದೆ ತಟ್ಟಿ ಹೇಳಿಕೊಂಡು ಹೆಮ್ಮೆ ಪಡುವಂಥ ವಿಚಾರ ಅದು. ಯಾಕೆ ಅಂತೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದಿದೆ. ಅಂಥ ಸಮಯದಲ್ಲಿ ಈ ಒಂದು ದೇಶದ ಐಕ್ಯತೆ ಮತ್ತು ಸಮಗ್ರತೆ ಅದನ್ನು ಸಾರುವಂಥ ನಾವೆಲ್ಲರೂ ಒಡಗೂಡಿ ಪ್ರತಿಯೊಬ್ಬರೂ ಕೂಡ ನಾಳೆ ರಾಷ್ಟ್ರ ಧ್ವಜವನ್ನು ಹಾರಿಸುವ ಮೂಲಕ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ದೊಡ್ಡ ದೊಡ್ಡ ಉದ್ಯಮ ಕೇಂದ್ರಗಳಲ್ಲೂ ಕೂಡ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುವ ಮೂಲಕ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಅರ್ಥ ಮತ್ತು ಅದರ ಮಹತ್ವವನ್ನು ಸಮುದಾಯಕ್ಕೆ ತಿಳಿಸುವುದೇ ಒಂದು ದೊಡ್ಡ ಕೆಲಸ. ಯಾಕೆ ಅಂತೇಳಿದ್ರೆ, ಸ್ವಾತಂತ್ರ್ಯ ಹೋರಾಟ ಅಂದ ತಕ್ಷಣ ಅದೇನು ಸಾಮಾನ್ಯವಾಗಿ ಸುಲಭೀಕರಣವಾಗಿ ಬಂದಿಲ್ಲ. ಅದಕ್ಕಾಗಿ ಹಲವಾರು ಜನರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಆ ಚಳುವಳಿನಲ್ಲಿ ಭಾಗವಹಿಸಿದ್ದಾರೆ. ಎಷ್ಟೋ ಜನರು ಅದರ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇಂಥ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಸ್ವಾತಂತ್ರ್ಯ ಏನು ನೈತಿಕ ಸ್ವಾತಂತ್ರ್ಯ ಬಂದಿದೆ, ಆದರೆ ಭಾರತ ದೇಶದ ಒಳಗಡೆ ಇರತಕ್ಕಂಥ ಆಂತರಿಕ ಮತ್ತು ಧಾರ್ಮಿಕ ಮತ್ತು ಅಸಮಾನತೆ ಮತ್ತು ಅಸ್ಪೃಶ್ಯತೆ ಅಂತಕ್ಕಂಥದ್ದು ಇನ್ನೂ ಕೂಡ ಈ ನೆಲದಲ್ಲಿ ಉಳ್ಕೊಂಡಿದೆ. ಅಸ್ಪೃಶ್ಯತೆ, ಅಸಮಾನತೆ, ಜಾತೀಯತೆ, ಬಡತನ ನಿರ್ಮೂಲನೆ ಆಗದೆ ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಅಷ್ಟೇನು ಅದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಅರ್ಥ ಸಿಗೋದಿಲ್ಲ. ಬಟ್ ಈ ನಾಡಿನಲ್ಲಿ ನಾವೆಲ್ಲ ಈ ನೆಲದ ಮೇಲೆ ಬದುಕಲಿಕ್ಕೆ ನಮಗೆ ಸ್ವಾತಂತ್ರ್ಯ ಬಂದಿದೆ. ನಾನು ಈ ದೇಶದವನು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನನಗೆ ಸ್ವಾತಂತ್ರ್ಯ ಇದೆ. ಈ ದೇಶದ ಪ್ರತಿಯೊಂದು ಜಾಗದಲ್ಲೂ ಕೂಡ ನಾನು ವಾಸ ಮಾಡುವಂಥ, ನಾನು ಭಾಗವಹಿಸುವಂಥ, ಆಯ್ತಲ್ಲ, ಈ ರಾಷ್ಟ್ರಗೀತೆಯನ್ನು ಹಾಡುವಂಥ, ರಾಷ್ಟ್ರಧ್ವಜಕ್ಕೆ ನಾನು ಘನತೆ ಗೌರವವನ್ನು ಕೊಡುವಂಥ, ಆಯ್ತಲ್ಲ, ಪ್ರತಿಯೊಂದಕ್ಕೂ ಕೂಡ ನನಗೆ ಸ್ವಾತಂತ್ರ್ಯ ಇದೆ. ಆದರೆ ಸಮಾಜದ ಒಳಗಡೆ ವಾಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಕಟ್ಟಕಡೆಯ ಪ್ರಜೆಗೂ ಕೂಡ ಇನ್ನೂ ಎಲ್ಲೋ ಒಂದು ಕಡೆ ನಮ್ಮ ಭಾರತ ದೇಶದ ಒಂದು ವರ್ಣಾಶ್ರಮ ಪದ್ಧತಿಯ ವ್ಯವಸ್ಥೆ ಇದೆಯಲ್ಲ, ಒಂದಷ್ಟು ಸಮುದಾಯಕ್ಕೆ ಇನ್ನೂ ಕೂಡ ಸ್ವಾತಂತ್ರ್ಯವನ್ನು ಕೊಡುವಂಥ, ಸ್ವತಂತ್ರವಾಗಿ ಬದುಕುವಂಥ ಒಂದು ವಾತಾವರಣವನ್ನು ಕೂಡ ಇನ್ನೂ ಬಿಟ್ಟುಕೊಟ್ಟಿಲ್ಲ ಅಂತಕ್ಕಂಥ ಒಂದು ಸಣ್ಣ ಆತಂಕ ನಮ್ಮಲ್ಲಿ ಕಾಡ್ತಾ ಇದೆ. ಏಕೆಂದರೆ ಇನ್ನೂ ಕೂಡ ಅಸ್ಪೃಶ್ಯತೆ, ಅಸಮಾನತೆ, ಜಾತೀಯತೆ, ಮಕ್ಕಳ ಮೇಲೆ ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಮಹಿಳಾ ಮೇಲೆ ದೌರ್ಜನ್ಯ, ಇದೆಲ್ಲವೂ ಇನ್ನೂ ನಡೀತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಆ ಸ್ವಾತಂತ್ರ್ಯೋತ್ಸವ ಅಂತಕ್ಕಂಥದ್ರ ನಿಜವಾದಂಥ ಅರ್ಥವನ್ನು ನಾವು ಸಮಾಜಕ್ಕೆ ಅರ್ಥೈಸುವಲ್ಲಿ ನಮ್ಮ ಆಳುವಂಥ ಸರ್ಕಾರಗಳು, ನಮ್ಮ ಸಮಾಜದ ವ್ಯವಸ್ಥೆಗಳು ಅಥವಾ ನಮ್ಮ ಶಿಕ್ಷಣ ರೀತಿ ನೀತಿಗಳು ಎಲ್ಲೋ ಒಂದು ಕಡೆ ಎಡವಿರ್ಬೋದೇನೋ ಅಂತಕ್ಕಂಥ ಒಂದು ಆತಂಕ ನಮ್ಮಲ್ಲಿದೆ. ಯಾಕೆಂತೇಳಿದ್ರೆ ನಾಳೆ ಎಲ್ಲರೂ ಹೆಮ್ಮೆಯಿಂದ ಈ ರಾಷ್ಟ್ರಕ್ಕೆ ಗೌರವವನ್ನು ಸಲ್ಲಿಸುವ ಮೂಲಕ, ರಾಷ್ಟ್ರಧ್ವಜಕ್ಕೆ ನಾವು ಘನತೆಯನ್ನು ಸಲ್ಲಿಸುವ ಮೂಲಕ, ರಾಷ್ಟ್ರಗೀತೆಗೆ ನಾವು ಗೌರವವನ್ನು ಕೊಡುವ ಮೂಲಕ ನಾವೆಲ್ಲರೂ ಹೆಮ್ಮೆಯಿಂದ ಭಾರತ ಮಾತೆಗೆ ನಾವು ಜೈಕಾರವನ್ನು ಹಾಕುವ ಮೂಲಕ ನಾವೆಲ್ಲರೂ ಕೂಡ ಸಂತೋಷ ಪಡುವಂಥ ದಿನ. ಇಡೀ ಭಾರತ ದೇಶದ ಒಂದು ರಾಷ್ಟ್ರೀಯ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆ ಅಂತೇಳಿದ್ರೆ, ಈ ಸಮಯದಲ್ಲಿ ನಾವು ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಮಕ್ಕಳಿಗೆ ಒಂದು ಶಿಸ್ತುಬದ್ಧವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಎಲ್ಲರೂ ಕೂಡ ಸಮವಸ್ತ್ರವನ್ನು ಧರಿಸಿಕೊಂಡು ಶಿಕ್ಷಕರು, ಮಕ್ಕಳು ಪ್ರತಿಯೊಬ್ಬರೂ ಕೂಡ ಮಹಾತ್ಮ ಗಾಂಧೀಜಿಯವರ ಶಾಂತಿ ಸನ್ ಸಂದೇಶವಾಗಿರ್ಬೋದು, ಸ್ವಾಮಿ ವಿವೇಕಾನಂದರ ಒಂದು ಸಂಘಟನಾ ಸಂದೇಶವಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳಾಗಿರ್ಬೋದು, ಪ್ರಜಾಪ್ರಭುತ್ವ ನೀತಿಗಳಾಗಿರ್ಬೋದು, ಭಾರತ ದೇಶದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಪ್ರತಿಯೊಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ವ್ಯವಸ್ಥೆಯಾಗಿರ್ಬೋದು, ಎಲ್ಲವನ್ನು ಕೂಡ ಮಕ್ಕಳ ಜೊತೆಗೆ ತಿಳಿಸುವ ಮೂಲಕ ಭಾರತದ ಸ್ವಾತಂತ್ರ್ಯದ ನಿಜವಾದಂಥ ಅರ್ಥವನ್ನು ಸಮಾಜಕ್ಕೆ ಹೇಳುವಂಥ ಕೆಲಸ ನಾಳೆ ನಡೀಬೇಕು.
ಸರ್, ಹಾಗೆ ಸ್ವಚ್ಛತೆಯ ಕಡೆ ಗಮನ ಕೊಡಬೇಕು. ಈಗ ಪ್ಲಾಸ್ಟಿಕ್ ಮತ್ತು
ಹಾಗೆ ಇಡೀ ನಮ್ಮ ರಾಷ್ಟ್ರದ ತುಂಬವೂ ಕೂಡ ಇವತ್ತು ಪ್ರತಿ ಕ್ಷಣವೂ ಕೂಡ ನಾವು ಎದುರಿಸ್ತಾ ಇರ್ತಕ್ಕಂಥದ್ದೇನು ಅಂತೇಳಿದ್ರೆ ಅಶುಚಿತ್ವ. ಇವತ್ತು ನಮ್ಮ ನಗರ ಪಟ್ಟಣ ಪ್ರದೇಶಗಳಲ್ಲೆಲ್ಲವೂ ಕೂಡ ಅಲ್ಲಲ್ಲಲ್ಲಿ ನಾವು ನಗರವನ್ನು ಸರಿಯಾಗಿ ಶುಚಿಯಾಗಿ ಇಟ್ಕೊಳ್ಳದೆ ಇವತ್ತು ನಮ್ಮ ನಗರದ ಎಲ್ಲ ಪ್ರದೇಶಗಳು ಕೂಡ ಇವತ್ತು ಸುತ್ತಮುತ್ತ ನೋಡಿದ್ರು ಕೂಡ ಸರಿಯಾಗಿರ್ತಕ್ಕಂಥ ಆ ಡ್ರೈನೇಜ್ನಲ್ಲಿ ಕ್ಲೀನಿಂಗ್ ಮಾಡಿರೋದಿಲ್ಲ. ಮತ್ತು ರಸ್ತೆಯ ಬದಿಗಳಲ್ಲಿ ಸರಿಯಾದ ರೀತಿ ಕಸಗಳನ್ನು ತಗೊಬಂದು ಇಡೋದು, ಮನೆಯವರೆಲ್ಲ ಅವ್ರು ಬೇಕಾಗಿರ್ತಕ್ಕಂಥ ಬಳಸಿದ ವಸ್ತುವನ್ನು ಬೇಡದೇ ಇರತಕ್ಕಂಥದ್ದು ಬೀಸಾಡೋದು, ಎಲ್ಲಂದರಲ್ಲಿ ಕಸ ಹಾಕೋದು, ಎಲ್ಲಂದರಲ್ಲಿ ಶೌಚಾಲಯಕ್ಕೆ ಹೋಗೋದು, ಮತ್ತು ಡ್ರೈನೇಜ್ಗೆ ಕಸವನ್ನು ತಗೊಬಂದು ತುಂಬೋದು, ಮತ್ತು ರಸ್ತೆ ಬದಿಗಳಲ್ಲಿ ಬೀದಿ ಬದಿಗಳಲ್ಲಿ ದನ ಕರುಗಳು ನಾಯಿಗಳನ್ನು ಸಾಕಿ ಬಿಡೋದು, ಇಂಥರ ಎಲ್ಲ ವ್ಯವಸ್ಥೆಗಳನ್ನ ಮಾಡುವ ಮೂಲಕ ಇವತ್ತು ನಗರವನ್ನು ಪಟ್ಟಣವನ್ನು ಅಶುಚಿತ್ವಗೊಳಿಸ್ತಾ ಇದ್ದಾರೆ. ಮತ್ತು ಜೊತೆಗೆ ಪ್ಲಾಸ್ಟಿಕ್ ಪದಾರ್ಥಗಳನ್ನ ಬಳಸುವ ಮೂಲಕ ನಾಳೆ ಪ್ಲಾಸ್ಟಿಕ್ ಬಾವುಟಗಳನ್ನು ಕೂಡ ಬಳಸಬಾರ್ದು ಅಂತೇಳಿ ಸರ್ಕಾರ ನಿಷೇಧ ಹೇರಿದೆ. ಏಕೆಂದರೆ ರಾಷ್ಟ್ರಧ್ವಜಕ್ಕೆ ಅದರದೇ ಆದಂಥ ಒಂದು ಗೌರವ ಇದೆ. ಅದನ್ನು ಕೊಡುವ ಮೂಲಕ ನಾವು ಅದರ ಬಣ್ಣಕ್ಕೆ ಗೌರವ ಕೊಡೋದಲ್ಲ, ರಾಷ್ಟ್ರಧ್ವಜದ ಪ್ರತಿಯೊಂದು ಬಣ್ಣ, ಅದರೊಳಗಡೆ ಇರತಕ್ಕಂಥ ಒಂದು ಚಕ್ರವಾಗಿರೋ ಅದು ಎಲ್ಲವೂ ಕೂಡ ನಮ್ಮ ದೇಶದ ಪರಂಪರೆಯನ್ನು, ನಮ್ಮ ದೇಶದ ಐಕ್ಯತೆಯನ್ನು, ನಮ್ಮ ದೇಶದ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಅದು ಎತ್ತಿ ತೋರಿಸುತ್ತೆ. ಅದರ ಪ್ರತಿಯೊಂದೊಂದು ಬಣ್ಣದಲ್ಲೂ ಪ್ರತಿಯೊಂದೊಂದರಲ್ಲೂ ಕೂಡ ಒಂದು ವಿಶೇಷತೆಯನ್ನು ಇಂದಿನ ಅದನ್ನು ಆಯ್ಕೆ ತಜ್ಞರು ಅದಕ್ಕೆ ಕಲ್ಪಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಿಜವಾದಂಥ ನ್ಯಾಯಯುತವಾಗಿರ್ತಕ್ಕಂಥ ರಾಷ್ಟ್ರಧ್ವಜಕ್ಕೆ ನಾವು ಗೌರವವನ್ನು ಕೊಡುವ ಮೂಲಕ ನಾವೆಲ್ಲರೂ ಕೂಡ ನಾಳೆ ರಾಷ್ಟ್ರಗೀತೆಯನ್ನು ಹಾಡುವ ಮೂಲಕ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥ ಈ ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ದುಡಿದಂಥ ಮಹಾತ್ಮರನ್ನ ನಾವು ನೆನೆಸ್ಕೊಳ್ಳುವಂಥ ಮತ್ತು ಸ್ವಾತಂತ್ರ್ಯ ಚಳವಳಿನಲ್ಲಿ ಭಾಗವಹಿಸಿರ್ತಕ್ಕಂಥವ್ರನ್ನ ಕರೆದು ನಾವು ಗೌರವಿಸುವಂಥ ಸನ್ಮಾನಿಸುವಂಥ ಮತ್ತು ಅವರ ನೆನಪುಗಳನ್ನು ಮಾಡಿಕೊಳ್ಳುವಂಥ ಒಂದು ಚಾರಿತ್ರಿಕ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ. ತಾಲೂಕು ಆಡಳಿತವೂ ಕೂಡ ಅಷ್ಟೇ, ಸ್ವಾತಂತ್ರ್ಯ ಚಳುವಳಿಗಳಾಗಿರ್ಬೋದು, ಈ ದೇಶ ಕಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಸಾಮಾಜಿಕ ಕೆಲಸದಲ್ಲಿ ತೊಡಗಿರತಕ್ಕಂಥವ್ರಾಗಿರ್ಬೋದು, ಆಯ್ತಲ್ಲ, ರೈತಾಪಿ ಕೆಲಸದಲ್ಲಿ ತೊಡಗಿರ್ತಕ್ಕಂಥವ್ರು ಪ್ರತಿಯೊಬ್ಬರಿಗೂ ಕೂಡ ಒಂದು ಘನತೆ, ಗೌರವ, ಅವ್ರಿಗೊಂದು ಸ ಒಂದು ಒಂದು ಅಭಿನಂದನೆ, ಒಂದು ಗೌರವವನ್ನು ಸಲ್ಲಿಸುವ ಮೂಲಕ ಸ್ವಾತಂತ್ರ್ಯದ ನಿಜವಾದಂಥ ಅರ್ಥವನ್ನು ಈ ಸಮಾಜಕ್ಕೆ ತಿಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ, ರಾಷ್ಟ್ರ ಕೇಂದ್ರ ಸರ್ಕಾರಗಳಾಗಿರ್ಬೋದು, ಇಂಥ ಒಂದು ಅದ್ಧೂರಿ ಆಚರಣೆಯನ್ನು ನಾಳೆ ಆಚರಣೆ ಮಾಡುವ ಮೂಲಕ ಎಲ್ಲೂ ಕೂಡ ಯಾವ ಜಾಗದಲ್ಲೂ ಕಹಿ ಘಟನೆಗಳು ನಡೆಯದಂತೆ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಕೊಡುವ ಮೂಲಕ ರಾಷ್ಟ್ರಗೀತೆಯನ್ನು ಎಲ್ಲರೂ ಘನತೆಯಿಂದ ಎದೆ ಎತ್ತಿ ತಲೆ ಎತ್ತಿ ನಾವು ರಾಷ್ಟ್ರಗೀತೆಯನ್ನು ಹಾಡುವ ಮೂಲಕ ನಾವು ಭಾರತ ಮಾತೆಗೆ ಜೈಕಾರವನ್ನು ಹಾಕುತ್ತಾ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಬದುಕನ್ನೇ ತ್ಯಾಗ ಮಾಡಿದಂಥ ಮಹಾಪುರುಷರನ್ನು ನೆನೆಸಿಕೊಳ್ಳುವಂಥ ಒಂದು ಪುಣ್ಯ ಕಾರ್ಯಕ್ಕೆ ನಾವೆಲ್ಲರೂ ಭಾಗವಹಿಸೋಣ ಅಂತಕ್ಕಂಥ ವಿಚಾರವನ್ನು ಈ ಸಮಯದಲ್ಲಿ ಹೇಳ್ತಾ, ಪ್ರತಿಯೊಬ್ಬ ಆಡಳಿತ ಪ್ರತಿನಿಧಿಯಾಗಿರ್ಬೋದು, ಸರ್ಕಾರದ ಅಧಿಕಾರಿಗಳಾಗಿರ್ಬೋದು, ಸರ್ಕಾರಿ ನೌಕರರುಗಳಾಗಿರ್ಬೋದು, ಅಥವಾ ಇತರ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನಾಳೆ ಹೆಮ್ಮೆಯಿಂದ ರಾಷ್ಟ್ರೀಯ ಹಬ್ಬಗಳಲ್ಲಿ ಭಾಗವಹಿಸುವ ಮೂಲಕ ಭಾರತ ಮಾತೆಗೆ ಗೌರವವನ್ನು ಸಲ್ಲಿಸುವ ಮೂಲಕ ಈ ನಾಡಿನ ಸ್ವಾತಂತ್ರ್ಯ, ಈ ದೇಶದ ಸ್ವಾತಂತ್ರ್ಯದ ಘನತೆಯನ್ನು ಎತ್ತಿ ಹಿಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಭಾಗವಹಿಸೋಣ. ನಿಜವಾಗ್ಲೂ ಭಾಳ ಹೆಮ್ಮೆ ಅನಿಸುತ್ತೆ. ಯಾಕೆಂತೇಳಿದ್ರೆ ನಾವೆಲ್ಲರೂ ಜಾತಿ ಮರೆತು, ಬಣ್ಣ ಮರೆತು, ನಮ್ಮ ಬಡತನ ಸಿರಿತನ ಏನೇ ಇರಲಿ ಎಲ್ಲವನ್ನೂ ಮರೆತು ನಾಳೆ ನಾವು ಸರ್ವರು ಕೂಡ ಸಮಾನರು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ನಾಳೆ ನಾವೆಲ್ಲರೂ ಕೂಡ ನಮ್ಮ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸುವ ಮೂಲಕ ನಾವೆಲ್ಲರೂ ಕೂಡ ಭಾರತ ದೇಶದ ಘನತೆಯನ್ನು ಎತ್ತಿ ಹಿಡಿಯೋಣ. ಏಕೆಂದರೆ ಪ್ರಪಂಚಕ್ಕೆ ಸಂಸ್ಕೃತಿಯನ್ನು ಕೊಟ್ಟಿರ್ತಕ್ಕಂಥ ದೇಶ ನಾಳೆ ತನ್ನ ಹುಟ್ಟುವ ತನ್ನ ಹಬ್ಬವನ್ನು ಆಚರಿಸಿಕೊಳ್ಳುವ ಮೂಲಕ ಇಡೀ ದೇಶದ ನೂರ ಇಪ್ಪತ್ತು ಭಾರತ ದೇಶದ ನೂರ ನಲವತ್ತು ಕೋಟಿ ಜನರು ಕೂಡ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಪ್ರತಿಯೊಬ್ಬರೂ ಕೂಡ ತಾವು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ, ತಾವು ಇರುವಂಥ ಸ್ಥಳದಲ್ಲಿ, ಅಲ್ಲಿರ್ತಕ್ಕಂಥ ಸಾರ್ವಜನಿಕ ಕಚೇರಿನಲ್ಲಿ, ಶಾಲಾ ಕಾಲೇಜುಗಳಲ್ಲಿ ನಾಳೆ ಹೋಗಿ ಭಾರತ ಮಾತೆಗೆ ಜೈಕಾರವನ್ನು ಹಾಕುವ ಮೂಲಕ ನಮ್ಮ ಹೆಮ್ಮೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಿಸುವ ಮೂಲಕ ನಾವು ಒಂದು ನಾಗರಿಕ ಸಮಾಜವನ್ನು ಕಟ್ಟೋಣ. ಜಾತಿ ಇಲ್ಲದ, ಬಣ್ಣವಿಲ್ಲದ, ವರ್ಣವಿಲ್ಲದ, ಭೇದವಿಲ್ಲದ ಒಂದು ಸಮ ಸಮಾಜವನ್ನು ಕಟ್ಟುವ ಮೂಲಕ ಭಾರತದ ಸಂವಿಧಾನದ ಆಶಯವನ್ನು ಎತ್ತಿ ಹಿಡಿಯೋಣ, ಪ್ರಜಾಪ್ರಭುತ್ವ ತತ್ವವನ್ನು ಕಾಪಾಡೋಣ, ಭಾರತ ಮಾತೆಯ ಘನತೆಯನ್ನು ಜಗತ್ತಿಗೆ ತಿಳಿಸುವ ಕೆಲಸವನ್ನು ಮಾಡೋಣ.
ತುಂಬ ಧನ್ಯವಾದಗಳು ಕಾಳಿಂಗ ಸ್ವಾಮಿ ಸಿದ್ಧಾರ್ಥ ಅವರೇ. ನಮಸ್ಕಾರ.
Thank you sir.